ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಪ್ರಕರಣ ಬಹಳ ಮಜವಾಗಿದೆ. ಇದು ಒಬ್ಬ ನಿವೃತ್ತ ನ್ಯಾಯಾಧೀಶ, ಅದು ಅಲಹಾಬಾದ್ ಹೈಕೋರ್ಟ್ನಲ್ಲಿ ಚೀಫ್ ಜಸ್ಟಿಸ್ ಆಗಿದ್ದವರು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ ಆಗಿದ್ದಂಥ ಮನುಷ್ಯ, ಈ ಕೊಲೇಜಿಯಂ ಅನ್ನುವಂಥ ವ್ಯವಸ್ಥೆ ಏನಿದೆಯಲ್ಲ, ಪದ್ಧತಿ ಏನಿದೆಯಲ್ಲ, ಈ ನ್ಯಾಯಾಧೀಶರ ನೇಮಕಾತಿ ಪ್ರಕ್ರಿಯೆ, ಅದನ್ನು ತಕ್ಷಣದಲ್ಲಿ ರದ್ದುಗೊಳಿಸಬೇಕು ಅಂತ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲ, ನೀವು ಇದನ್ನು ರದ್ದುಗೊಳಿಸಲಿಕ್ಕೋಸ್ಕರ ಹನ್ನೊಂದು ಜನರ ಒಂದು ಪೀಠವನ್ನು ಮಾಡಿ ಅಲ್ಲಿ ಇದರ ವಿಚಾರಣೆಯನ್ನು ನಡೆಸಿ ಅಂತ ತಮ್ಮ ಸಲಹೆಯನ್ನು ಕೂಡ ನೀಡಿದ್ದಾರೆ. ಭಾಳ NarendraModi ಅವರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಘೋರ ವಿರೋಧಿ ಮನುಷ್ಯ ಈತ, MarkandeyaKatju ಅಂತೇಳಿ. ಈತ ಅಲಹಾಬಾದ್ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ದರು, ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ ಆಗಿದ್ದರು. ಇವರು ಆಗಾಗ ವಿವಾದಾತ್ಮಕವಾದ ಹೇಳಿಕೆಯನ್ನು ಕೊಡ್ತಾ ಇರ್ತಾರೆ. ಆದರೆ ಈಗ ಅವರು ಕೊಟ್ಟಿರುವಂಥ ಹೇಳಿಕೆ ಇದೆಯಲ್ಲ, ಅದು ನ್ಯಾಯಾಧೀಶರ ಬುಡಕ್ಕೆ ಇಟ್ಟಿರುವಂಥ ಬೆಂಕಿಯ ರೀತಿಯಲ್ಲಿ ಅದು ಹೊತ್ತಿಕೊಂಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನಿಮಗೆ ಗೊತ್ತು, ಈಗಾಗಲೇ ಈ ಹಿಂದೆ ಕಾನೂನು ಸಚಿವರಾಗಿದ್ದಂಥ KirenRijiju ಅವರು ಕೂಡ ಈಗ ಈ CollegiumSystem ಮೂಲಕ ನ್ಯಾಯಾಧೀಶರ ನೇಮಕಾತಿಯನ್ನು ನಿಲ್ಲಿಸಬೇಕು, ಇದು ನೆಪೋಟಿಸಮ್ಗೆ ಕಾರಣೀಭೂತ ಆಗಿದೆ, ಜೊತೆಗೆ ಇಲ್ಲಿ ಸಿಕ್ಕಾಪಟ್ಟೆ ಅನ್ಯಾಯಗಳಾಗ್ತಾ ಇದ್ದಾವೆ, ನ್ಯಾಯಬದ್ಧವಾದಂಥ ಆಯ್ಕೆಗಳಾಗ್ತಾ ಇಲ್ಲ, ಅಕ್ರಮ ನಡೀತಾ ಇದ್ದಾವೆ, ಇದು ಸ್ವತಂತ್ರವಾಗಿ ನಡಿಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇದ್ದದ್ದು, ಆದರೆ ಅದರ ದುರುಪಯೋಗ ನಡೀತಾ ಇದೆ ಅಂತ ಸ್ವತಃ ಒಬ್ಬ ಕಾನೂನು ಸಚಿವ ಪ್ರಶ್ನೆಯನ್ನು ಎತ್ತಿದ್ರು ವಿಷಯದ ಕುರಿತಾಗಿ. ಅಷ್ಟೇ ಅಲ್ಲ, ಮೊನ್ನೆ ಇತ್ತೀಚೆಗೆ ಉಪರಾಷ್ಟ್ರಪತಿ ಆದಂಥ ಜಗದೀಪ್ ಧನ್ಖಡ್ ಕೂಡ ಈ ಕೊಲೇಜಿಯಂ ವ್ಯವಸ್ಥೆಯ ಬಗ್ಗೆ ತಮ್ಮ ನಿಲುವನ್ನು ಸ್ಪಷ್ಟವಾಗಿ ಹೇಳಿದರು, ಇದು ಸರಿಯಿಲ್ಲ ಇದು ಅಂಥೇಳಿ. ಇದೇನಾಗತ್ತೆ, ಈ ದೇಶದಲ್ಲಿ ಯಾರು ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾರೋ ಅವ್ರನ್ನ ತಕ್ಷಣದಲ್ಲಿ ಟಾರ್ಗೆಟ್ ಮಾಡಲಾಗತ್ತೆ, ನ್ಯಾಯಾಂಗ ನಿಂದನೆ ಅಂತ ಅವ್ರ ಮೇಲೆ ಮೊಕದ್ದಮೆ ಆಗ್ಬಿಡುತ್ತೆ ಅನ್ನುವಂಥ ಭಯಕ್ಕೋಸ್ಕರ ಮಾತನಾಡಲಿಕ್ಕೆ ಜನ ಹಿಂದೇಟು ಹಾಕ್ತಾರೆ. ಆದರೆ ಈ MarkandeyaKatju ಇರುವಂಥ ಜನ ಯಾರಿಗೂ ಸೊಪ್ಪು ಹಾಕದೇ ಇರೋದ್ರಿಂದಾಗಿ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣೀಭೂತ ಆಗತ್ತೆ. ನೋಡಿ, ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ಕೊಲೇಜಿಯಂ ಮೂಲಕ ನೇಮಕಾತಿ ಆಗಬೇಕು ಅಂತ ಎಲ್ಲಿಯೂ ಇಲ್ವೇ ಇಲ್ಲ. ಅಷ್ಟೇ ಅಲ್ಲ, ಸಂವಿಧಾನದ ಅನುಚ್ಛೇದ ಒಂದು ನೂರ ಇಪ್ಪತ್ನಾಲ್ಕು ಬ್ರ್ಯಾಕೆಟ್ ಎರಡು ಮತ್ತು ಎರಡು ನೂರ ಹದಿನೇಳು ಎರಡೂ ಅನುಚ್ಛೇದದ ಪ್ರಕಾರ ನ್ಯಾಯಾಂಗದಲ್ಲಿ ನ್ಯಾಯದ ನ್ಯಾಯಾಧೀಶರ ನೇಮಕಾತಿ ಪ್ರಕ್ರಿಯೆ ಪರಾಮರ್ಶೆಯ ಮೂಲಕ ನಡೆಯಬೇಕು ಅನ್ನುವಂಥ ಒಂದು ಮಾತನ್ನು ಬಿಟ್ಟರೆ, ಈ ರೀತಿ ಮೂರು ಜನ ಜಡ್ಜ್ ಮಾಡಬೇಕು, ಎರಡು ಜನ ಜಡ್ಜ್ಗಳು ಸೇರಿ ಮಾಡಬೇಕು, ಅವ್ರು ತಮಗೆ ಯಾರನ್ನ ಬೇಕು ಅವ್ರು ಮಾಡಬೇಕು, ಅವ್ರ ಚಿಕ್ಕಪ್ಪನ ಮಗನ ಮಾಡಬೇಕು, ಸೋದರ ಮಾವನ ಮಾಡಬೇಕು, ಅವ್ರ ಮಾವನ ಮಗನ ಮಾಡಬೇಕು, ಬಾಮೈದನ್ ಮಾಡಬೇಕು ಅಂತ ಎಲ್ಲಿಯೂ ಇರಲಿಲ್ಲ.
ಸಂವಿಧಾನದಲ್ಲಿ ಸ್ಪಷ್ಟವಾದಂಥದ್ದಿದ್ದದ್ದೇನೆಂದರೆ ಸ್ವತಂತ್ರವಾದಂಥ ನ್ಯಾಯಾಂಗ ಪ್ರಕ್ರಿಯೆ ನಡೆಯಬೇಕು, ಅದರಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ಮಧ್ಯವರ್ತಿಗಳು ಬರಲಾರ್ದ ಹಾಗಿರಬೇಕು ಅನ್ನುವಂಥ ಆಶೆ ಇದ್ದದ್ದು ನಿಜ. ಆದರೆ ಇಂದಿರಾ ಗಾಂಧಿ ಕಾಲದಲ್ಲಿ ನಡೆದದ್ದು ಹೇಗಿತ್ತು ಅಂತ ನಿಮ್ಗೆ ಗೊತ್ತಿದೆ. ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಜಡ್ಜ್ ಆಗ್ತಾರೆ, ಜಡ್ಜ್ ಆಗಿದ್ದಂಥ ವ್ಯಕ್ತಿಯನ್ನು ಇದ್ದಕ್ಕಿದ್ದ ಹಾಗೆ ಇಳಿಸಿ ಆತನನ್ನು ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡಲಾಗತ್ತೆ. ರಾಜ್ಯಸಭಾ ಸದಸ್ಯ ಅವಧಿ ಮುಗಿದ ತಕ್ಷಣ ಆತ ಇನ್ನೊಂದು ಕೋರ್ಟ್ನಲ್ಲಿ ಜಸ್ಟಿಸ್ ಆಗಿ ನೇಮಕಾತಿ ಆಗ್ತಾರೆ. ಅಲ್ಲಿಂದ ಮತ್ತೆ ಬಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ನಿಲ್ತಾರೆ, ಅದಾದಮೇಲೆ ಮತ್ತೆ ಜಡ್ಜ್ ಆಗ್ತಾರೆ. ಇಂಥ ಪ್ರಕರಣ ಒಬ್ಬನೇ ವ್ಯಕ್ತಿಯನ್ನ ಇಟ್ಕೊಂಡು ಇಷ್ಟೆಲ್ಲ ಪಾತ್ರಗಳನ್ನ ಮಾಡಿಸಿದಂಥ ಕಾಂಗ್ರೆಸ್ಸಿನ ಸಂಸ್ಕೃತಿ ಇದೆ. ಇವತ್ತು ಚರ್ಚೆ ಅದಲ್ಲ, ಚರ್ಚೆ ಹೇಗೆ ವ್ಯವಸ್ಥೆ ಬಂತು, ಯಾಕೆ ಇದನ್ನು ವಿರೋಧಿಸ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಮೊನ್ನೆ ಒಂದು ಮಾತನ್ನು ಹೇಳಿದರು ನಮ್ಮ my lord honourable chief justice of India Gavai ಸಾಹೇಬರು ಒಂದು ಮಾತು ಹೇಳಿದರು. ಏನಂದರೆ, ಸಂವಿಧಾನದ ಆಶಯದ ಮೇರೆಗೆ ನಾನು ಇವತ್ತು ಬಂದು ಚೀಫ್ ಜಸ್ಟಿಸ್ ಆಗಿ ಕೂತಿದ್ದೇನೆ, ಸೊ ಈ ನಮ್ಮ ಸಂವಿಧಾನದಿಂದಾಗಿ ನನಗೆ ಇಂಥದ್ದೊಂದು ಅವಕಾಶ ಬಂದಿದೆ ಅಂತ. ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಶುರುವಾಯಿತು, ಇವ್ರು ಹೆಂಗೆ ಬಂದಿದ್ದಾರೆ ಅಂತೇಳಿ. ಮೂರು ಜನರನ್ನು ಹಿಂದಿಕ್ಕಿ ಆದ್ಯತೆ ಇದ್ದಂಥ ಮೂರು ಜನರನ್ನ ಬಡ್ತಿ ಮಾಡಲಾರದೆ ಇವರನ್ನು ಸುಪ್ರೀಂ ಕೋರ್ಟಿಗೆ ಕಳಿಸಲಾಗಿತ್ತು. ಇಲ್ಲದೆ ಹೋದರೆ ಹೈಕೋರ್ಟ್ನಲ್ಲೇ ಉಳಿಬೇಕಾಗಿತ್ತು ಇವರು. ಇನ್ನೊಂದು ಮಾತನ್ನು ಹೇಳಿದರು. ಏನಂತ ಹೇಳಿದರು ಅಂದರೆ, ನಾನು ಜುಗ್ಗಿ ಝೋಪಡಿಯಿಂದ ಬಂದಂತಹ ವ್ಯಕ್ತಿ, ನಾನು ಅತ್ಯಂತ ಕಡುಬಡತನದಿಂದ ಬಂದಂಥ ವ್ಯಕ್ತಿ, ಆ ರೀತಿ ಬಂದು ಇವತ್ತು ನಾನು ಜಡ್ಜ್ ಆಗಿದ್ದೇನೆ ಅಂದರೆ ನಾನು ಸಂವಿಧಾನವೇ ಕಾರಣ ಅಂತ. ಹೌದು, ಸಂವಿಧಾನದಿಂದಾಗಿ ಭಾಳಷ್ಟು ಜನರಿಗೆ, ಭಾಳಷ್ಟು ತಳಸ್ಪರ್ಶಿ ಜನರು ಮೇಲು ಬರಲಿಕ್ಕೆ ಕಾರಣೀಭೂತ ಆಗಿದೆ. ತನ್ನನ್ನು ತಾನು ದಲಿತ ಅಂತ ಒಪ್ಕೊಳ್ಳಾರ್ದೆ ಒಬ್ಬ ಬೌದ್ಧ ನ್ಯಾಯಾಧೀಶ ಅಂತ ಹೇಳಿಕೊಳ್ಳುವಂಥ ಮೈಲಾರ್ಡ್ ಅವರು ಜುಗ್ಗಿ ಝೋಪಡಿಯಿಂದ ಬಂದವರು ಏನಲ್ಲ ಅವರು. ಅವ್ರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಇವರ ಎಲ್ಲ ಮಾಹಿತಿಗಳು ಆಮೇಲೆ ಪುಂಖಾನುಪುಂಖವಾಗಿ ಬರಲಿಕ್ಕೆ ಶುರುವಾದವು. ಬಿ ಆರ್ ಗವಾಯಿ ಅವ್ರ ಬಗ್ಗೆ ಏನಂತ, ಇವರು ನಾಲ್ಕು ವರ್ಷ ಇದ್ದಾಗ ಇವರ ತಂದೆ ಕಾಂಗ್ರೆಸ್ಸಿನ ಎಮ್ ಎಲ್ ಎ ಆಗಿದ್ದರು. ಮುಂದೆ ಆತ ಸಚಿವರಾಗ್ತಾರೆ, ಮುಂದೆ ಕಾಂಗ್ರೆಸ್ಸಿನ ಅಧಿಕಾರಾವಧಿಯಲ್ಲಿ ಮುಖ್ಯಮಂತ್ರಿ ಆಗ್ತಾರೆ, ಮುಂದೆ ಲೋಕಸಭಾ ಸದಸ್ಯರಾಗ್ತಾರೆ, ರಾಜ್ಯಸಭಾ ಸದಸ್ಯರಾಗ್ತಾರೆ, ಮಹಾರಾಷ್ಟ್ರ ಸರ್ಕಾರದಲ್ಲಿ ಸ್ಪೀಕರ್ ಆಗಿರ್ತಾರೆ. ಅಷ್ಟು ಎಲ್ಲ ಖಾತೆಗಳನ್ನು, ಎಲ್ಲ ರಾಜಕಾರಣದಲ್ಲಿರುವಂಥ ಎಲ್ಲ ಹುದ್ದೆಗಳನ್ನು ಅನುಭವಿಸಿದಂಥ ಕುಟುಂಬದ ಹಿನ್ನೆಲೆಯಿಂದ ಬಂದಂಥ ವ್ಯಕ್ತಿ ಇವರು ಅಂತ. ಇರಲಿ, ಒಬ್ಬ ರಾಜಕಾರಣಿಯ ಮಗ ಜಸ್ಟಿಸ್ ಆಗಬಾರ್ದು, ಚೀಫ್ ಜಸ್ಟಿಸ್ ಆಗಬಾರ್ದು ಅನ್ನುವಂಥ ಪ್ರಶ್ನೆ ಇಲ್ಲ. ಈಗ ಪ್ರಶ್ನೆ ಬಂದಿರೋದು MarkandeyaKatju ರಿಟೈರ್ಡ್ ಜಡ್ಜ್ ಎತ್ತಿರುವಂಥ ವಿಷಯದ ಬಗ್ಗೆ. ಹಾಗಾದರೆ ಮುಂಚೆ ವ್ಯವಸ್ಥೆ ಹೇಗಿತ್ತು ಅನ್ನುವುದನ್ನು ನೀವು ನೋಡಬೇಕು. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಟೂ ಸ್ಟೇಟ್ ಕೇಸ್ ಅಂತ ಒಂದು ಬರ್ತದೆ. ಅಂದರೆ ಜಡ್ಜು, ಚೀಫ್ ಜಸ್ಟಿಸು ಇಬ್ಬರು ಜಡ್ಜ್ಗಳ ಸಹಿತ ಪರಾಮರ್ಶೆಯನ್ನು ಮಾಡಿ, ಯಾರ ಜೊತೆ ಪರಾಮರ್ಶೆ? ರಾಷ್ಟ್ರಪತಿಗಳ ಜೊತೆ ಪರಾಮರ್ಶೆಯನ್ನು ಮಾಡಿ ನೇಮಕಾತಿ ಪ್ರಕ್ರಿಯೆಯನ್ನು ಮಾಡಬೇಕು ಅನ್ನುವಂಥ ಒಂದು ವ್ಯವಸ್ಥೆ ಜಾರಿಯಲ್ಲಿತ್ತು. ಚೀಫ್ ಜಸ್ಟಿಸ್ ಇರ್ತಿದ್ರು, ಜೊತೆಗೆ ಇಬ್ಬರು ಜಡ್ಜ್ಗಳಿರ್ತಿದ್ರು, ಮೂರು ಜನ ಆಗೋರು.
ರಾಷ್ಟ್ರಪತಿಗಳ ಜೊತೆ ಪರಾಮರ್ಶೆ ಮಾಡೋದು. ಮುಂದೆ ಕಾಲಾಂತರದಲ್ಲಿ ಅದು ಐದು ಜನ ಅಂತ ಮಾಡಲಾಯಿತು. ಎರಡು ಸಾವಿರದ ಹದಿನೈದರಲ್ಲಿ NarendraModi ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ನೆನಗುದಿಗೆ ಬಿದ್ದಂಥ N J A C ಜಾರಿಗೆ ತರಲಿಕ್ಕೆ ಸಂಸತ್ತಿನಲ್ಲಿ ಪಾಸಾಯಿತು. ಈ N J A C ಏನು ಪಾಸ್ ಪಾಸಾಯಿತು, National jury Judiciary Appointment Commission ಅಂಥೇಳಿ, ಅದು ಅತ್ಯಂತ ಸ್ಪಷ್ಟವಾಗಿ ಹೇಗಿರಬೇಕು ಅನ್ನುವಂಥ ಎಲ್ಲ ಮಾನದಂಡಗಳನ್ನ ಇಟ್ಕೊಂಡು ವ್ಯವಸ್ಥಿತವಾಗಿ ಮಾಡಬಹುದಾದಂಥ ಒಂದು ಪ್ರಕ್ರಿಯೆ ಆಗಿತ್ತು. ಇದ್ದಕ್ಕಿದ್ದ ಹಾಗೆ ಸುಪ್ರೀಂ ಕೋರ್ಟ್ ಜಡ್ಜ್ಗೆ ಬೆಂಕಿ ಹತ್ಬಿಡ್ತು. ಎಲ್ಲರೂ ಸೇರಿ ಇದ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಕೆಡೆ ಕೆಂಡ ಕಾರ್ಲಿಕ್ಕೆ ಶುರು ಮಾಡಿದರು. ರಾಜಕಾರಣಿಗಳ ಮಧ್ಯಪ್ರವೇಶ ಬೇಕಾಗಿಲ್ಲ, ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರದವರೆಲ್ಲ ಇದರಲ್ಲಿ ಬಂದುಬಿಟ್ರೆ ನ್ಯಾಯಾಂಗದ ಪಾವಿತ್ರ್ಯತೆ ಹೊರಟು ಹೋಗಿಬಿಡುತ್ತೆ. ಹಾಗಾದರೆ ಈಗೇನು ಅತ್ಯಂತ ಪಾರದರ್ಶಕವಾಗಿ ನಡೀತಾ ಇದೆಯಾ? ಹಾಗೆ ನಡೆದಿದ್ದರೆ ಮೊನ್ನೆ ಜಸ್ಟಿಸ್ ಬಿ ವಿ ನಾಗರತ್ನ ಅವರು ತಮ್ಮ ಡಿಸೆಂಟ್ ನೋಟನ್ನು ಯಾಕೆ ಹಾಕ್ತಾ ಇದ್ರು? ಯೋಚನೆ ಮಾಡಬೇಕಾದಂಥ ವಿಚಾರ. ಆದ್ದರಿಂದ ನಾವು ಎನ್ ಜೆ ಎ ಸಿಯನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎನ್ ಜೆ ಎ ಸಿ ಒಪ್ಕೊಳ್ಳೋದಿಲ್ಲ. ನಮ್ಮ CollegiumSystem ಅಂತ ಇರುತ್ತೆ, ಅದರ ಮೂಲಕ ನಾವು ನೇಮಕಾತಿ ಮಾಡ್ತೀವಿ. ಕೇವಲ ಸುಪ್ರೀಂ ಕೋರ್ಟಿಗೆ ಮಾತ್ರ ಸೀಮಿತ ಅಲ್ಲ, ಹೈಕೋರ್ಟು ಕೂಡ ಇದರಲ್ಲಿ ಬರುತ್ತೆ. ಅದಾದ ಮೇಲೆ ಎಲ್ಲ ಪ್ರಕ್ರಿಯೆಗಳು ಎಲ್ಲ ಒಂದೊಂದಾಗಿ ಹೊರಗೆ ಬರಲಿಕ್ಕೆ ಶುರುವಾದವು. ಯಾರ್ಯಾರಿಗೆ ಯೋಗ್ಯತೆ ಇಲ್ಲವೋ ಅವರಿಗೆಲ್ಲ ಸ್ಥಾನಮಾನಗಳು ಲಭ್ಯ ಆದಂಥ ಎಲ್ಲ ಕಡೆ ಅದ್ರ ಬಗ್ಗೆ ಸುದ್ದಿಗಳು ಬರಲಿಕ್ಕೆ ಶುರುವಾದವು. ಯಾರು ನಿಜವಾಗಲೂ ಜ್ಯೇಷ್ಠತೆಯನ್ನು ಹೊಂದಿದ್ದಾರೋ ಅವರಿಗೆ ಸ್ಥಾನಮಾನವನ್ನೇ ಕಲ್ಪಿಸಲಾಗಲಿಲ್ಲ. ಇನ್ಯಾರಿಗೋ ಸೋದರ ಮಾವನ ಮಗ, ಚಿಕ್ಕಪ್ಪನ ಮಗ ಅನ್ನುವಂಥ ಕಾರಣಕ್ಕೋಸ್ಕರ ಸ್ಥಾನ ಬ ಲಭ್ಯ ಆಗುವಂಥ ಪ್ರಕ್ರಿಯೆ ಶುರುವಾಯಿತು. ಕೊಲೇಜಿಯಂ ವ್ಯವಸ್ಥೆಯ ಬಗ್ಗೆಯೇ ಒಂದು ದೊಡ್ಡದಾದಂಥ ಚರ್ಚೆ ಈ ದೇಶದಲ್ಲಿ ಪ್ರಾರಂಭ ಆಯಿತು. ನೋಡಿ, ಇಷ್ಟು ವರ್ಷ ಎರಡು ಫ್ರೆಟರ್ನಿಟಿ ಬಗ್ಗೆ ಯಾರೂ ಚಕಾರ ಶಬ್ದ ಎತ್ತಿರಲಿಲ್ಲ. ಅವರ ಸೇವೆ, ಅವರ ತ್ಯಾಗ, ಅವರ ಮನಸ್ಥಿತಿ, ಅವರ ನಿರಪೇಕ್ಷವಾದಂಥ ಧೋರಣೆ, ಇದನ್ನು ಇಡೀ ದೇಶ ಕೊಂಡಾಡ್ತಾ ಇತ್ತು. ಒಂದು ನಮ್ಮ ದೇಶದ ಸೈನ್ಯ, ನಾನು ಯಾವಾಗಲೂ ಹೇಳ್ತೇನೆ, ಭಾರತೀಯ ಸೈನ್ಯದ ಬಗ್ಗೆ ಕಿಂಚಿತ್ತೂ ಯಾರು ಒಂದೇ ಒಂದು ಶಬ್ದವನ್ನು ಯಾರೂ ಮಾತಾಡೋದಿಲ್ಲ. ಯಾಕೆಂದರೆ ಅವರ ಕೊಡುಗೆ ಈ ದೇಶಕ್ಕೆ ಅಂಥದ್ದು. ಇವತ್ತು ನಾನಿಲ್ಲಿ ಕ್ಯಾಮ್ರಾ ಮುಂದೆ ಕೂತು ಮಾತಾಡ್ತೇನೆ ಅಂದರೆ ನಮ್ಮ ದೇಶದ ಜನ ಇವತ್ತು ಯಾವುದೇ ನಿರ್ಭೀತಿಯಿಂದ ದೇಶದಲ್ಲಿ ಓಡಾಡಿಕೊಂಡು ಆರಾಮಾಗಿದ್ದಾರೆ ಅಂದರೆ, ನಮ್ಮ ಮೇಲೆ ಯಾವುದೇ ಶತ್ರುರಾಷ್ಟ್ರ ದಾಳಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದರೆ, ಎಂಥ ಹವಾಮಾನ ವೈಪರೀತ್ಯದಲ್ಲೂ ಕೂಡ ಅಹರ್ನಿಶಿ ನಮಗೋಸ್ಕರ ಕಾಯ್ತಾ ಇರುವಂಥ ಸೈನ್ಯದಿಂದ ಸೈನ್ಯದಿಂದಾಗಿ ಅನ್ನುವಂಥ ಕಾರಣಕ್ಕೋಸ್ಕರ ಅವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಗೌರವ ಮತ್ತು ಅವ್ರ ಬಗ್ಗೆ ಭಾಳ ದೊಡ್ಡದಾದಂಥ ಭಕ್ತಿ, ಅಭಿಮಾನ. ರಾಹುಲ್ ಗಾಂಧಿ ಅಂತವ್ರು ಮಾತಾಡ್ತಾರೆ ಬಿಡಿ, ಹೊಡೆಸ್ಕೊಂಬಂದ್ರು ನಮ್ಮ ಸೈನಿಕರು ಅಂತಾರೆ. ಆಮೇಲೆ ನಮ್ಮ ಮೇಜರ್ಗಳೆಲ್ಲ ಅಲ್ಲಿ ವಿಲಾಸಿ ಜೀವನ ಮಾಡ್ತಾರೆ, ಸೈನಿಕರು ಕಷ್ಟಪಡ್ತಾರೆ ಅಂತಾರೆ. ಅಂದರೆ ಅವರವರಲ್ಲೇ ಬೆಂಕಿ ಹಚ್ಚುವಂಥ ರಾಜಕಾರಣವನ್ನು ಮಾಡುವಂಥ ಒಂದು ವರ್ಗ ರಾಹುಲ್ ಗಾಂಧಿ ಥರದ ವರ್ಗ ಇರುತ್ತೆ. ಅದನ್ನು ನಾವು ಭಾಳ ಗಂಭೀರವಾಗಿ ತಗೊಳ್ಳೋದಿಲ್ಲ. ಒಟ್ಟು ದೇಶ ಯಾವ ರೀತಿ ಆಲೋಚನೆ ಮಾಡ್ತಂತ ತಗೊಂಡು. ಎರಡನೇದ್ದು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ. ನ್ಯಾಯಾಂಗದ ವ್ಯವಸ್ಥೆ ಬಗ್ಗೆ ಯಾಕೆಂದರೆ ವಿಜಯ್ ಮಲ್ಯನಂಥವರನ್ನ ದೇಶ ಗಡೀಪಾರು ಮಾಡಬಹುದಾದಂಥ, ಈ ದೇಶದಲ್ಲಿ ಎಂಥ ಒಬ್ಬ ದೊಡ್ಡ ಶ್ರೀಮಂತರಿದ್ದರೂ ಕೂಡ, ಅನಿಲ್ ಅಂಬಾನಿ ಆದರೂ ಕೂಡ ಆತ ಬ್ಯಾಂಕ್ರಪ್ಟ್ ಅಂತೇಳಿ ಆತನಿಗೆ ಈ ದೇಶದ ಯಾವ ಸೌಲಭ್ಯ ಸಿಗಬಾರದು ಅಂತ ಜೈಲಿಗೆ ಕಳಿಸಬಹುದಾದಂಥ, ಎಂಥ ವಶೀಲಿ ಬಾಜಿಯ ಮಧ್ಯೆಯೂ ಕೂಡ ನಿರಪೇಕ್ಷವಾದಂಥ ತೀರ್ಪು ಸಿಗಬಹುದಾದಂಥ ವ್ಯವಸ್ಥೆ ನ್ಯಾಯಾಂಗ ಅನ್ನುವಂಥ ಕಾರಣಕ್ಕೋಸ್ಕರ ಬಡವ ಬಲ್ಲಿದ, ಅಜ್ಞಾನಿ ಸುಜ್ಞಾನಿ ಎಲ್ಲರಿಗೂ ಸಲ್ಲಬಲ್ಲಂಥ ಒಂದು ವ್ಯವಸ್ಥೆ ಅಂತಿತ್ತು. ಆದರೆ ಇತ್ತೀಚೆಗೆ ಬರ್ತಾ ಇರುವಂಥ ವ್ಯವಸ್ಥೆಯನ್ನು ನೋಡಿದಾಗ ಇಡೀ ದೇಶದ ಮನಸ್ಥಿತಿಗೆ ತದ್ವಿರುದ್ಧವಾದಂಥ ಮತ್ತು ಅಗತ್ಯವಿರಲಾರ್ದಂಥ ವಿಷಯಗಳಿಗೆ ಜ್ಯೇಷ್ಠತೆಯನ್ನು ಕೊಡುವಂಥ, ನಮ್ಮ ಸ್ವಾತಂತ್ರ್ಯಕ್ಕೆ ನಮ್ಮ ಖಾಸಗಿತನದ ಮಧ್ಯೆಯೂ ಕೈ ತೋರಿಸಬಲ್ಲಂಥ ವಿಚಾರಗಳ ಬಗ್ಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಯಾವಾಗ ಅದರ ಬಗ್ಗೆ ಚರ್ಚೆ ಆಗಲಿಕ್ಕೆ ಶುರುವಾಗುತ್ತೋ, ಅಂಥ ತೀರ್ಪುಗಳು ಬರಲಿಕ್ಕೆ ಶುರುವಾಗ್ತವೋ, ಯಾವಾಗ ಸಂಸತ್ತಿನಲ್ಲಿ ಮಂಡಿಸಿ ಪಾಸಾಗಿ ಕಾಯ್ದೆ ಆಗುವಂಥ ವಿಚಾರಗಳ ಕುರಿತು ಇನ್ನಿಲ್ಲದ ಹಾಗೆ ಮೂಗು ತೋರಿಸುವಂಥ ವ್ಯವಸ್ಥೆ ಬಂದಾಗ ಇಂಥ ಜಡ್ಜ್ಗಳು ನಮಗೆ ಬೇಕಾ ಅನ್ನುವಂಥ ಪ್ರಶ್ನೆ ಈ ದೇಶದಲ್ಲಿ ಈ ಕಾಲಘಟ್ಟದಲ್ಲಿ ಶುರುವಾಗಿದೆ. ಅದರ ಫಲಶ್ರುತಿ ಏನು? ಈ ಜಡ್ಜ್ಗಳ ನೇಮಕಾತಿ ಹೇಗೆ ನಡೆಯುತ್ತೆ ಅಂತ. ಯಾವಾಗಲೂ ಒಂದು ಸಮಸ್ಯೆ ಉದ್ಭವಿಸಿದ ಸಂದರ್ಭದಲ್ಲಿ, ಆವಿರ್ಭವಿಸಿದಾಗ ನಾವು ಅದರ ಮೂಲವನ್ನು ಹುಡುಕ್ತೀವಿ, ಯಾಕೆ ಹಿಂಗಾಗಿದೆ ಅಂತ. ಈಗ ಕ್ಯಾನ್ಸರ್ ಬರ್ತದೆ, ಕ್ಯಾನ್ಸರ್ ಎಲ್ಲರಿಗೂ ಯಾಕೆ ಬರ್ತಾ ಇದೆ ಅನ್ನೋದ್ರ ಕುರಿತಾಗಿ ಸಂಶೋಧನೆ ಶುರುವಾಗತ್ತೆ. ಏನು ತಿಂದರೆ ಕ್ಯಾನ್ಸರ್ ಆಗುತ್ತೆ, ಕ್ಯಾನ್ಸರ್ ಬರಲಾರ್ದಂಗೆ ಏನು ಮಾಡಬೇಕು ಅಂತ. ಯಾವುದೋ ಒಂದು ಕಾಯಿಲೆ, ಹೊಟ್ಟೆ ನೋವು ಬರ್ತದೆ, ಹೊಟ್ಟೆ ನೋವು ಯಾಕೆ ಬಂತು? ಆಹಾರ ಪದ್ಧತಿ ಸರಿ ಇಲ್ವಾ, ಅಥವಾ ಆಹಾರ ಪ್ರದೂಷಿತವಾದ ವ್ಯವಸ್ಥೆಯಿಂದ ಹಿಂಗಾಗಿದೆಯಾ, ಫುಡ್ ಪಾಯ್ಸನಿಂಗ್ ಆಗಿದೆ. ಹಾಗೆ ನ್ಯಾಯಾಂಗ ವ್ಯವಸ್ಥೆಯು ಅದೇ ರೀತಿಯದಾದಂಥ ಒಂದು ದೊಡ್ಡದಾದಂಥ ತಲ್ಲಣವನ್ನು ಇವತ್ತಿನ ಕಾಲಘಟ್ಟದಲ್ಲಿ ಎದುರಿಸ್ತಾ ಇದೆ. ಒಂದು ದೊಡ್ಡ ಮಂಥನಕ್ಕೆ ಕಾರಣೀಭೂತ ಆದಂಥ ಕಾಲಘಟ್ಟದಲ್ಲಿದ್ದೀವಿ. ಆದ್ದರಿಂದ ಇವತ್ತು MarkandeyaKatju ಅನ್ನುವಂಥ ಒಬ್ಬ, ಅವರು ಪಕ್ಕಾ ಘನಘೋರ ಹಿಂದೂ ವಿರೋಧಿ, NarendraModi ಅವರು ಕಂಡ್ರಾಗೋದಿಲ್ಲ, ಇರಲಿ, ಆದರೆ ಆತ ಎತ್ತಿರುವ ವಿಚಾರಗಳಿದಾವಲ್ಲ ಅದು ಚರ್ಚಾಸ್ಪದ ವಿಚಾರ, ಡಿಬೇಟಬಲ್ ವಿಚಾರ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಈ ವಿಷಯವನ್ನು ತೆಗೆದುಕೊಂಡದ್ದು. ಅವತ್ತು ಸಂಸತ್ತಿನಲ್ಲಿ ಮಂಡಿಸಿ ಪಾಸಾದಂಥ ನ್ಯಾಷನಲ್ ಜುಡಿಷಿಯರಿ ಅಪಾಯಿಂಟ್ಮೆಂಟ್ ಕಮಿಷನ್ ಏನಿದೆ ಅಂಥ ಸಂಸತ್ತಿನಲ್ಲಿ ಮಂಡಿಸಿ ಪಾಸಾದದ್ದನ್ನು ಒಪ್ಕೊಳ್ಳದೆ ತಮ್ಮ ಅಪಾಯಿಂಟ್ಮೆಂಟ್ ವ್ಯವಸ್ಥೆಯನ್ನು ಕೊಲೆಜಿಯಮ್ಮಲ್ಲಿ ಉಳಿಸ್ಕೊಂಡ್ರು. ಆವಾಗ ಐದು ಜನರ ಜ ಬೆಂಚು ಇದನ್ನು ತೀರ್ಮಾನ ಮಾಡ್ತು ಸಂವಿಧಾನ ಪೀಠ. ಈಗ ಅದನ್ನು ರದ್ದು ಮಾಡ್ಬೇಕಂದ್ರೆ ಏನು ಮಾಡಬೇಕು ಅನ್ನೋಂಥ ಅಂಶವನ್ನು MarkandeyaKatju ಅವರು ಹೇಳಿದ್ದಾರೆ. ಹನ್ನೊಂದು ಜನರ ಬೆಂಚನ್ನು ಮಾಡಿ ಅಂತ ಹೇಳಿದ್ದಾರೆ. ಯಾವ್ಯಾವ ಸಂದರ್ಭದಲ್ಲಿ ನೀವು ಅಸಮರ್ಪಕವಾದಂಥ ನೇಮಕಾತಿಯನ್ನು ಮಾಡಿದ್ದೀರಿ ಅಂತ ಅವರ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು ಯಾವ್ಯಾವ ಅಂಶದ ಮೂಲಕ ಕೊಲೇಜಿಯಂ ಅನ್ನು ಸಂಪೂರ್ಣ ಫೇಲ್ ಆಗಿದೆ ಅಂತ ಅದರಲ್ಲಿ ಬರೆದಿದ್ದಾರೆ ಅವರು. ಬಹಳ ಸುದೀರ್ಘವಾದ ಸಂಚಿಕೆ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಎಲ್ಲ ವಿಷಯಗಳನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ ನಾನು. ಪಕ್ಷಿ ನೋಟವನ್ನು ಮಾತ್ರ ಮತ್ತು ಅದರ ತಾತ್ಪರ್ಯವನ್ನು, ಅವರ ಪತ್ರದ ತಾತ್ಪರ್ಯವನ್ನು ಹೇಳ್ತಾ ಇದ್ದೇನೆ.
ಹೀಗೆ ಒಂದು ವಿಷಯ ಚರ್ಚಾಸ್ಪದ ಆಗೋದು ಯಾವಾಗ ಅಂದರೆ, ಒಬ್ಬ ವ್ಯಕ್ತಿ ಯಾರು ತಾನು ಆ ಫ್ರೆಟರ್ನಿಟಿಯಲ್ಲಿ ಕೆಲಸ ಮಾಡಿದ್ದಾರೋ ಅವರಿಗೆ ಇಲ್ಲಿ ಅನ್ಯಾಯ ನಡೀತಿದೆ ಅನಿಸಿದಾಗ. MarkandeyaKatju ಅವರಿಗೆ ಈ ಕೊಲೇಜಿಯಂ ವ್ಯವಸ್ಥೆಯಲ್ಲಿ ಮೋಸ ಇದೆ, ಇದು ಇದು ಸರಿಯಿಲ್ಲ, ಅಸಮರ್ಪಕವಾಗಿದೆ ಅಂತ ಅನಿಸ್ತಾ ಇದೆ ಅಂದರೆ ಇಡೀ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇದರ ಬಗ್ಗೆ ಯೋಚನೆ ಮಾಡಬೇಕಾದಂಥ ಸಂದರ್ಭ. ಏನು ಪರಾಮರ್ಶೆ ಅಂತ ಹೇಳ್ತಾರಲ್ಲ, ಒಂದು ಭಾಳ ಚೆನ್ನಾಗಿ ಹೇಳಿದ್ರು. ಏನಂದರೆ, ಸಂವಿಧಾನದ ತಿದ್ದುಪಡಿ ಮಾಡುವ ಕೆಲಸವನ್ನು ಕೋರ್ಟ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಮರ್ಪ MarkandeyaKatju ಹೇಳಿದ್ದು, ಸಂವಿಧಾನದ ತಿದ್ದುಪಡಿ ಮಾಡಿ N J A C ಮಾಡ್ಬೋದು, ಜುಡಿಷಿಯಲ್ ಕಮಿಷನನ್ನು ಮಾಡ್ಬೋದು, ಆದರೆ ಕೊಲೇಜಿಯಂ ಇರಲಿ ಅಂತ ಒಂದು ಕಾಯ್ ಕಾಯ್ದೆಯನ್ನು ಜಾರಿಗೆ ತರುವ ಕೆಲಸವನ್ನು ಸುಪ್ರೀಂ ಕೋರ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಈ ದೇಶದಲ್ಲಿ ಮೂರು ವ್ಯವಸ್ಥೆ ಇದೆ ಸ್ವಾಮಿ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತೇಳಿ. ಶಾಸಕಾಂಗದವರಿಗೆ ನಾವು ಪನಿಷ್ ಮಾಡಲಿಕ್ಕೆ ಅವಕಾಶ ಇದೆ. ಇವತ್ತೊಬ್ಬನ ಎಮ್ ಎಲ್ ಎ ಮಾಡ್ತೀವಿ, ಆತ ಅಸಮರ್ಪಕವಾಗಿದ್ದಾನೆ, ಭ್ರಷ್ಟನಿದ್ದಾನೆ, ಅದಕ್ಷನಾಗಿದ್ದಾನೆ ಅಂದರೆ ಐದು ವರ್ಷ ಅದಕ್ಕೂ ಆತನಿಗೆ ಶಿಕ್ಷೆಯನ್ನು ಕೊಡ್ತೀವಿ, ಹೋಗಿ ಮನೇಲಿ ಕೂತ್ಕೊ ನೀನು ಅಂತೀವಿ. ಕಾರ್ಯಾಂಗದಲ್ಲಿ ಒಬ್ಬ I A S officer ಆಗಿರಲಿ, ಆತ ಸಮರ್ಪಕವಾದ ಕೆಲಸ ಮಾಡಿದರೆ ಆತನ ಸಸ್ಪೆಂಡ್ ಮಾಡ್ಬೋದು, ಉಚ್ಚಾಟನೆ ಮಾಡ್ಬೋದು, ಆತನ ಮೇಲೆ ಕೇಸ್ ಹಾಕ್ಬೋದು, ಜೈಲಿಗೆ ಕಳಿಸ್ಬೋದು, ಆ ವ್ಯವಸ್ಥೆ ಇದೆ. ಆದರೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಏನಿದೆ, ಯಾರು ಪ್ರಶ್ನೆ ಮಾಡ್ತಾರೆ? ಪ್ರಶ್ನಾತೀತರ ಯೋಚನೆ ಮಾಡಬೇಕಾದಂಥ ಸಂದರ್ಭ ಅಲ್ವಾ? ಹಾಗಾಗಿದ್ದರಿಂದಲೇ MarkandeyaKatju ಅವರ ಮಾತಿಗೆ ಇವತ್ತು ಬೆಲೆ ಬಂದಿರೋದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.